ವಿದ್ಯಾರ್ಥಿಗಳೇ, ಇವತ್ತು ನಡೆದಂತಹ ಆದರ್ಶ ವಿದ್ಯಾಲಯಗಳ ಪ್ರವೇಶ ಪರೀಕ್ಷೆಯ ಸಾಮಾನ್ಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಇಲ್ಲಿ ಪ್ರಥಮ ಪ್ರಶ್ನೆ ಗಮನಿಸಿದಾಗ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಅನುಪಾತವನ್ನು ಕೇಳಿದ್ದಾರೆ. ಇದರಲ್ಲಿ ಸರಿಯಾದಂತಹ ಅನುಪಾತ ಯಾವುದು ಅಂದಾಗ ಎರಡು ಅನುಪಾತ ಎರಡು, ಒಂದು ಅನುಪಾತ ಒಂದು, ಎರಡು ಅನುಪಾತ ಒಂದು, ಒಂದು ಅನುಪಾತ ಎರಡು. Option number C is the right answer. ಇದು ಕೂಡ ಒಂದು ರಿಪೀಟೆಡ್ ಕ್ವಶನ್ ಆಗಿದೆ. ಇದೊಂದು repeated. Option number C is the right answer. Next question number two. ಅಣೆಕಟ್ಟಿನ ಬಾಗಿಲುಗಳ ಮೂಲಕ ಹರಿಯುತ್ತಿರುವ ನೀರು ಈ ಶಕ್ತಿಗೆ ಉದಾಹರಣೆ. ನೋಡಿ, ಎಷ್ಟು ಕನ್ಫ್ಯೂಸ್ ಮಾಡಿದಾರೆ ಕ್ವಶನ್ ಅನ್ನ. ಅಣೆಕಟ್ಟಿನಲ್ಲಿ ಜಮೆಯಾದಂತಹ ನೀರು ಪ್ರಚಲನ ಶಕ್ತಿಗೆ ಉದಾಹರಣೆ ಆದ್ರೆ, ಬಾಗಿಲುಗಳ ಮೂಲಕ ಹರಿಯುತ್ತಿರುವಂತಹ ನೀರು ಇದು ಚಲನ ಶಕ್ತಿಗೆ. Option number D is the right answer. Next, ವಾಯುವಿನಲ್ಲಿ ಇರುವಂತಹ ಆಕ್ಸಿಜನ್ ಪ್ರಮಾಣ. ಈ ಪ್ರಶ್ನೆಯನ್ನ ಮೊರಾರ್ಜಿ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಕೇಳಿದ್ರು. ಇದರಲ್ಲಿ ಸರಿಯಾದಂತಹ ಆಕ್ಸಿಜನ್ ಪ್ರಮಾಣ ಯಾವುದು ಅಂದಾಗ ಶೇಕಡ ಇಪ್ಪತ್ತೊಂದು, ಶೇಕಡ ಎಪ್ಪತ್ತೆಂಟು, ಜೀರೋ ಪಾಯಿಂಟ್ ಜೀರೋ ಫೋರ್, ಶೇಕಡ ಶೇಕಡ ಜೀರೋ ಪಾಯಿಂಟ್ ನೈನ್ ಸಿಕ್ಸ್. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಎ, ಶೇಕಡ ಇಪ್ಪತ್ತೊಂದು ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗುತ್ತದೆ. ನೆಕ್ಸ್ಟ್, ಕಲ್ಲಿದ್ದಲು ನಿರ್ಮಾಣಗೊಳ್ಳಲು ಅವಶ್ಯಕವಾದ ಅಂಶ ಯಾವುದು ಅಂದಾಗ ಕಡಿಮೆ ಉಷ್ಣತೆ, ಹೆಚ್ಚಿನ ಒತ್ತಡ, ಕಡಿಮೆ ಉಷ್ಣತೆ, ಕಡಿಮೆ ಒತ್ತಡ, ಹೆಚ್ಚಿನ ಉಷ್ಣತೆ, ಹೆಚ್ಚಿನ ಒತ್ತಡ, ಹೆಚ್ಚಿನ ಉಷ್ಣತೆ, ಕಡಿಮೆ ಒತ್ತಡ. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಬಿ, ಹೆಚ್ಚಿನ ಉಷ್ಣತೆ, ಹೆಚ್ಚಿನ ಒತ್ತಡ ಇದ್ದಾಗ ಆ ಭೂಮಿಯಲ್ಲಿ ಏನು ಮುಚ್ಚಿದಂತಹ ಕಟ್ಟಿಗೆಯ ಅಂಶಗಳು ಅದು ಕೆಲವು ವರ್ಷಗಳ ನಂತರ ಕಲ್ಲಿದ್ದಲಾಗಿ ಪರಿವರ್ತನೆ ಆಗುತ್ತದೆ. ಸೌರಶಕ್ತಿಯನ್ನು ಬಳಸಿ ಕೆಲಸ ನಿರ್ವಹಿಸುವ ಸಾಧನ ಅಂದಾಗ ಗಿರ್ಗಿಟ್ಲೆ, ತಿರುಗು ಯಂತ್ರ, ಸೌರವಲೆ, ಇಸ್ತ್ರಿ ಪೆಟ್ಟಿಗೆ. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಆಪ್ಷನ್ ನಂಬರ್ ಸಿ, ಸೌರವಲೆ ಅನ್ನುವಂಥದ್ದು ಉತ್ತರ ಆಗುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಉತ್ಪತ್ತಿಯಾಗುವ ಪದಾರ್ಥ ಯಾವುದು ಅಂತ ಕೇಳಿದ್ದಾರೆ. ಪ್ರೋಟೀನ್, ಗ್ಲೂಕೋಸ್, ಅಮಿನೋ ಆಮ್ಲ, ಫ್ಯಾಟಿ ಆಮ್ಲ. ಇದರ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಬಿ, ಗ್ಲೂಕೋಸ್.
ಈ ಪ್ರಶ್ನೆಯನ್ನ ನಿನ್ನೆ ತರಗತಿಯಲ್ಲಿ ಏನು ಸಾಮಾನ್ಯ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ನಾವು ಹಾಕಿದ್ವಿ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಇದೇ ಪ್ರಶ್ನೆ ನಾನು ಕೇಳಿದ್ದೀನಿ. ಈ ಪ್ರಶ್ನೆ ಬರ್ಬೋದು ಅಂತ ಕೇಳಿದ್ದೆ, ಇದು ಬಂದಿದೆ. ಯಾರೆಲ್ಲ ನಿನ್ನೆಯ ತರಗತಿಯನ್ನ ಅಧ್ಯಯನ ಮಾಡಿದ್ದೀರಿ ಅವರಿಗೆ ಇಂಗ್ಲಿಷ್ನಲ್ಲಿ ಒಂದು, ಕನ್ನಡದಲ್ಲಿ ಒಂದು, ಇಂಗ್ಲಿಷ್ ಮತ್ತು ಸಾಮಾನ್ಯ ವಿಜ್ಞಾನದಲ್ಲಿ ಕೂಡ ಒಂದು ಪ್ರಶ್ನೆ ನೀವು ನೋಡಿಕೊಂಡು ಅಂಕಗಳನ್ನ ಪಡೆದಿರ್ತೀರಿ. ಪ್ರಶ್ನೆ ಸಂಖ್ಯೆ ಏಳು, ರಾಷ್ಟ್ರೀಯ ಅರಣ್ಯ ನೀತಿ ಪರಿಷ್ಕರಿಸಿದ ವರ್ಷ ಅಂದಾಗ ನೈನ್ಟೀನ್ ಏಯ್ಟಿ ಏಟ್, ಹತ್ತೊಂಬತ್ತು ನೂರ ಎಂಬತ್ತೆಂಟು ಸರಿಯಾದಂತಹ ಉತ್ತರ. ನೆಕ್ಸ್ಟ್, ದ್ರವ ರೂಪದ ಧಾತುವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಅದು ಯಾವುದು ಅಂದ್ರೆ ಪಾದರಸ. ಇದನ್ನ ದ್ರವ ರೂಪದ ಚಿನ್ನ ಅಂತ ಕೂಡ ಕರೀತಾರೆ. Option number C is the right answer. ಕಬ್ಬಿಣನು ಕೂಡ ಘನ ವಸ್ತು, ದ್ರವ ರೂಪದಲ್ಲ. ಚಿನ್ನನು ಕೂಡ ಸ್ವಲ್ಪ ಘನ ರೂಪದಲ್ಲಿರ್ತದೆ. ಆಮ್ಲಜನಕ ಅಂತೂ ಇದು ವಾಯುವಿನ ರೂಪ. ಹೀಗಾಗಿ ದ್ರವ ರೂಪದ ಧಾತು ಅಂದಾಗ ಪಾದರಸ, ಮೆರ್ಕುರಿ ಅನ್ನುವಂಥದ್ದು ಕರೆಕ್ಟ್ ಆನ್ಸರ್ ಆಗುತ್ತದೆ. ನೆಕ್ಸ್ಟ್, ಗುಂಪಿಗೆ ಸೇರದ ಪದ: ಜೋಳ, ಗೋಧಿ, ಭತ್ತ, ಕಬ್ಬು. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದಾಗ ಭತ್ತ. Option number C is the right answer. ಇವೆಲ್ಲವೂ ದ್ವಿವಾರ್ಷಿಕ ಬೆಳೆಗಳಾದರೆ ಭತ್ತ ಏಕವಾರ್ಷಿಕ ಬೆಳೆ. ಹೀಗಾಗಿ option number C is the right answer. Next, ಶಿಲೆಗಳಿಂದ ಆಗಿರುವ ಭೂಮಿಯ ಮೇಲ್ಪದರ ಯಾವುದು ಅಂದಾಗ, ಶಿಲೆಗಳಿಂದ ರಚನೆ ಆಗಿದ್ದಂತ ಕೇಳಿದಾಗ ಆಪ್ಷನ್ ನಂಬರ್ ಸಿ ಶಿಲಾಗೋಳ. Option number C is the right answer. Next, ಕಲುಷಿತ ನೀರಿನಿಂದ ಬರುವ ರೋಗ. ನೋಡಿ, ಇದು ಪ್ರಶ್ನೆ ಸ್ವಲ್ಪ ಕನ್ಫ್ಯೂಸ್ ಮಾಡಿ ಕೇಳಿದ್ದಾರೆ. ರಾತ್ರಿ ಕುರುಡು ವಿಟಮಿನ್ ಎ ಕೊರತೆಯಿಂದ ಬರ್ತದೆ, ಮಲೇರಿಯಾ ಸೊಳ್ಳೆಯಿಂದ ಬರ್ತದೆ. ಹೆಣ್ಣು ಅನಾಫಿಲಿಸ್ ಸೊಳ್ಳೆ ಕಡಿದ್ರೆ ಮಲೇರಿಯಾ ರೋಗ ಬರ್ತದೆ. ಆಮೇಲೆ ಈ ಜ್ವರ ಮತ್ತು ಕೆಮ್ಮು ನೀರಿನ ಬದಲಾವಣೆ ಆದಾಗ ಬರುವಂಥದ್ದು. ಈಗ ಕೆಮ್ಮು ಅಥವಾ ಜ್ವರ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗ್ಬೋದು. ಹೀಗಾಗಿ ಬಿ ಆರ್ ಸಿ ಎರಡೂ ಕೂಡ ಸರಿ ಅನ್ಬೋದು. ನೋಡೋಣ, ಅವರು ಯಾವ ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಾಗ ಸಿ ಆರ್ ಬಿ ಕೊಡ್ತಾರೆ ಅನ್ನೋದು ಗಮನಿಸೋಣ. ಕಾಲ್ರಾ ಅಂತ ಕೊಟ್ಟಿದ್ರೆ ಅದು ಕರೆಕ್ಟ್ ಆಗಿ ಆನ್ಸರ್ ಆಗ್ತಾ ಇತ್ತು. ಕಾಲ್ರಾ ಕೊಟ್ಟಿದ್ರೆ ಕ್ಲಿಯರ್ ಆಗ್ತಾ ಇತ್ತು. ಬಟ್ ಇಲ್ಲಿ ಕೆಮ್ಮು ಮತ್ತು ಜ್ವರ ಎರಡರಲ್ಲಿ ಕನ್ಫ್ಯೂಸ್ ಮಾಡಿದ್ದಾರೆ. ಆದರೂ ಕೂಡ ನಾವು ಅದನ್ನ ಕೆಮ್ಮು ಅನ್ನುವಂತಹ ಆಪ್ಷನ್ ಸಿ ಅನ್ನ ಇಲ್ಲಿ ಮಾರ್ಕ್ ಮಾಡೋಣ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬದಲಾಗಿ ಬಳಸುವ ಇಂಧನ. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಇವೆಲ್ಲವೂ ಕೂಡ ಬಳಕೆ ಮಾಡಿದಂತೆ ಖಾಲಿಯಾಗುವಂತಹ ಇಂಧನಗಳು. ನಂತರದ ದಿನಗಳಲ್ಲಿ ಇವುಗಳು ಸಿಗುವುದು ಸಮಸ್ಯೆ ಆಗ್ತದೆ. ಆ ಸಂದರ್ಭದಲ್ಲಿ ನಾವು ಈ ಪೆಟ್ರೋಲ್ ಮತ್ತು ಡೀಸೆಲ್ ಬದಲಾಗಿ ನೈಸರ್ಗಿಕ ಅನಿಲವನ್ನ ಬಳಸ್ತೀವಿ. ನೈಸರ್ಗಿಕ ಅನಿಲವನ್ನ ಬಳಸ್ತೀವಿ. ಹೀಗಾಗಿ option number C option number C is the right answer. Option number C is the right answer. ಈಗ ಕೆಲವು ಬೈಕ್ಗಳು ಬಂದು ಸಿ ಎನ್ ಜಿ ಕಾರ್ ನೋಡಿದ್ರೆ ಸಿ ಎನ್ ಜಿ ಬೈಕ್ಗಳು ಬಂದಿದ್ದಾವೆ. ಅವೆಲ್ಲವೂ ಕೂಡ ಇದೇ ತತ್ವದ ಆಧಾರದಡಿಯಲ್ಲಿ ರಚನೆ ಆಗಿರುವಂತದ್ದು. ಪ್ರಶ್ನೆ ಸಂಖ್ಯೆ ಹದಿಮೂರು. ಪ್ರಶ್ನೆ ಸಂಖ್ಯೆ ಹದಿಮೂರು, ಅಣುವಿನಲ್ಲಿರುವಂತಹ ಪರಮಾಣುಗಳ ಸಂಖ್ಯೆಯನ್ನ ಪರಮಾಣುಗಳ ಸಂಖ್ಯೆಯನ್ನ ಸಂಕೇತದ ಮೂಲಕ ಸೂಚಿಸುವುದು ಏನಾಗ್ತದೆ ಅಂದಾಗ ಇದು ಆಪ್ಷನ್ ನಂಬರ್ ಎ ಅಣುಸೂತ್ರ. ಇದು ಅಣುಸೂತ್ರ ಆಗುತ್ತದೆ. ನೋಡಿ, ಇಲ್ಲಿ ಪ್ರಶ್ನೆ ಸಂಖ್ಯೆ ಹನ್ನೆರಡನ್ನು ಪೆಟ್ರೋಲ್ ಮತ್ತು ಡೀಸೆಲ್ಗೆ ಬದಲಾಗಿ ಬಳಸುವ ಇಂಧನ ಅಂತ ಕೇಳಿದ್ದಾರೆ, ನೈಸರ್ಗಿಕ ಅನಿಲ. ಈ ಪ್ರಶ್ನೆಯನ್ನು ಕೂಡ ನಾವು ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ವಿ. ನೆಕ್ಸ್ಟ್, ವಿಲೀನಗೊಳ್ಳುವ ವಸ್ತುವನ್ನ ಗುರುತಿಸಿ. ವಿಲೀನಗೊಳ್ಳುವುದು ಅಂತಂದ್ರೆ ಮಿಕ್ಸ್ ಆಗುವಂಥದ್ದು, ಆ, ನೀರಿನಲ್ಲಿ ಸಂಪೂರ್ಣವಾಗಿ ಕರಗುವಂಥದ್ದು ಯಾವುದು ಅಂದಾಗ ಕಬ್ಬಿಣ ನೀರಿನಲ್ಲಿ ಕರಗುವುದಿಲ್ಲ, ಕಲ್ಲು ಕೂಡ ಕರಗುವುದಿಲ್ಲ, ಮರಳು ಕೂಡ ಕರಗುವುದಿಲ್ಲ. ಇಲ್ಲಿ ವಿಲೀನಗೊಳ್ಳುವ ವಸ್ತು ಅಥವಾ ಕರಗುವ ವಸ್ತು ಯಾವುದು ಅಂದಾಗೆ ಸಕ್ಕರೆ ಅಥವಾ ಉಪ್ಪು. ಇಲ್ಲಿ ಸಕ್ಕರೆಯನ್ನು ಕೊಟ್ಟಿದ್ದಾರೆ. Option number D is the right answer. Next question number fifteen, ನೀರು ತುಂಬಿದ ಗಾಜಿನ ಜಾಡಿಯೊಳಗೆ ಮರದ ತುಂಡು ತೇಲಲು ಏನು ಕಾರಣ ಅಂತಂದಾಗ ರಾಶಿಯಲ್ಲ, ಪ್ಲವನತೆಯಲ್ಲ, ಒತ್ತಡವೂ ಅಲ್ಲ, ಸಾಂದ್ರತೆ. Option number B option number B is the right answer. Next question number sixteen, Drosera ಈ ಕಾರಣಕ್ಕಾಗಿ ಕೀಟಗಳನ್ನ ಅವಲಂಬಿಸಿದೆ. ಡ್ರಾಸೇರಾ, ನೆಪೆಂಥಿಸ್ ಇವೆಲ್ಲವೂ ಕೂಡ ಕೀಟಾಹಾರಿ ಸಸ್ಯಗಳು. ಹಾಗಾದ್ರೆ ಯಾಕೆ ಇವು ಕೀಟಗಳನ್ನ ಅವಲಂಬಿಸಿವೆ ಆಹಾರಕ್ಕಾಗಿ ಅಂತಂದಾಗ ನೋಡಿ, ಆಹಾರ, ಪ್ರೋಟೀನ್, ನೈಟ್ರೋಜನ್, ಮೇಧಸ್ಸು. ಇಲ್ಲಿ ನೈಟ್ರೋಜನ್ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗ್ತದೆ. ನೈಟ್ರೋಜನ್ ಕೊರತೆಯಿಂದ ಅವು ಏನ್ ಮಾಡ್ತವೆ ಅಂತಂದ್ರೆ ಆ ಸಸ್ಯಗಳನ್ನ, ಆ ಸಸ್ಯಗಳು ಕೀಟಗಳನ್ನ ಅವಲಂಬಿಸಿವೆ. ಆ ಕೀಟಗಳೆಲ್ಲ ಏನ್ ಮಾಡ್ತವೆ ಅಂತಂದ್ರೆ ಈ ನೈಟ್ರೋಜನ್ ಅಂಶವನ್ನ ಪಡೆದು ತಾವು ಬೆಳೆಯುತ್ತವೆ ಅಂತ ನಾವು ಹೇಳ್ಬೋದು. Option number C is the right answer. ಈ ರೀತಿಯಾಗಿ ನಾವು ಇವತ್ತಿನ ದಿವಸ ಕನ್ನಡ, ಇಂಗ್ಲಿಷ್ ಮತ್ತು ಸಾಮಾನ್ಯ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನ ಚರ್ಚೆ ಮಾಡಿದ್ವಿ. ನಂತರದ ತರಗತಿಯಲ್ಲಿ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.